14 ವರ್ಷಗಳಾದರೂ ಜನಗಣತಿ ನಡೆಸದೆ ಭಾರತ ಸರ್ಕಾರ ಸೆಪ್ಟೆಂಬರ್ನಲ್ಲಿ ಜನಗಣತಿ ಪ್ರಾರಂಭ ಮಾಡಲಿದೆ ಎಂದು ಅನಾಮಧೇಯ ಸರ್ಕಾರಿ ಮೂಲಗಳನ್ನು ಉಲ್ಲೇಖಿಸಿ ಸುದ್ದಿ ಸಂಸ್ಥೆ ರಾಯ್ಟರ್ಸ್ ಒಂದು ವರದಿಯನ್ನ ಮಾಡಿದೆ. ಕೋವಿಡ್-19 ಸಾಂಕ್ರಾಮಿಕ ರೋಗದಿಂದಾಗಿ ಜನಸಂಖ್ಯಾ ಗಣತಿಯು ಆರಂಭದಲ್ಲಿ ವಿಳಂಬ ಆಗಿತ್ತು. ಮೋದಿ ಸರ್ಕಾರವು ಇದರಿಂದ ಸತತ ಟೀಕೆಗಳನ್ನು ಎದುರಿಸಿತ್ತು. 150 ವರ್ಷಗಳ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ದಶವಾರ್ಷಿಕ ಜನಗಣತಿ ನಡೆಸದೇ ಇರೋದು ಮೇ ಬಿ ಇದೇ ಮೊದಲು ಅನ್ಸುತ್ತೆ. ಮುಂದಿನ ತಿಂಗಳು ಪ್ರಾರಂಭವಾಗುವಂತಹ ಜನಗಣತಿ ಪ್ರಕ್ರಿಯೆ ಪೂರ್ಣಗೊಳ್ಳಲು ಸುಮಾರು 18 ತಿಂಗಳುಗಳನ್ನ ತೆಗೆದುಕೊಳ್ಳಲಿದೆ ಎಂದು ಈ ವಿಚಾರದಲ್ಲಿ ನೇರವಾಗಿ ಭಾಗಿಯಾಗಿರುವಂತಹ ಎರಡು ಸರ್ಕಾರಿ ಮೂಲಗಳು ರಾಯ್ಟರ್ಸ್ಗೆ ತಿಳಿಸಿದೆ. ಜನಗಣತಿಯನ್ನ ನಡೆಸುವಲ್ಲಿನ ವಿಳಂಬವು ಇತರ ಅಂಕಿ ಅಂಶಗಳ ಸಮೀಕ್ಷೆಗಳ ನಿಖರತೆಯ ಮೇಲೆ ಅದರ ಪ್ರಭಾವ ಬೀರಿರುವ ಕಾರಣ ಮೋದಿ ಸರ್ಕಾರ ಎಕನಾಮಿಸ್ಟ್ಗಳಿಂದ ಅಂದ್ರೆ ಅರ್ಥಶಾಸ್ತ್ರಜ್ಞರಿಂದ ಕಟು ಟೀಕೆಗಳಿಗೆ ಗುರಿಯಾಗಿತ್ತು. ಆರ್ಥಿಕ ಸೂಚ್ಯಂಕಗಳು, ಹಣದುಬ್ಬರ ದರಗಳು ಮತ್ತು ಉದ್ಯೋಗ ಅಂಕಿ ಅಂಶಗಳಂತಹ ನಿರ್ಣಾಯಕ ಡೇಟಾ ಸೆಟ್ಗಳು ಜನಗಣತಿಯ ಮಾಹಿತಿಯ ನೇರ ಸಂಬಂಧವನ್ನು ಹೊಂದಿರ್ತವೆ. ಪ್ರಸ್ತುತ ಈ ಹಲವಾರು ಸಮೀಕ್ಷೆಗಳು ಮತ್ತು ಅವುಗಳ ಮೇಲೆ ಅವಲಂಬಿತವಾಗಿರುವಂತಹ ಸರ್ಕಾರಿ ಕಾರ್ಯಕ್ರಮಗಳು 2011ರಲ್ಲಿ ನಡೆಸಿದಂತಹ ಜನಗಣತಿಯ ಡೇಟಾ ಸೆಟ್ಗಳನ್ನೇ ಆಧರಿಸಿವೆ. ಕೇಂದ್ರ ಗೃಹ ಮತ್ತು ಅಂಕಿಅಂಶ ಸಚಿವಾಲಯಗಳು ಟೈಮ್ಲೈನ್ ಅನ್ನು ರಚಿಸಿದ್ದು, ಫಲಿತಾಂಶಗಳು ಮಾರ್ಚ್ 2026ರಲ್ಲಿ ಬರಲಿವೆ ಎಂದು ಸೂಚಿಸಿವೆ. ಆದರೂ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಇನ್ನೂ ಅಧಿಕೃತ ಮಾಹಿತಿ ಬಂದಿಲ್ಲ ಎಂದು ಈ ವರದಿ ಹೇಳಿದೆ. ಕಳೆದ ವರ್ಷ ಬಿಡುಗಡೆಯಾದಂತಹ ವಿಶ್ವಸಂಸ್ಥೆಯ ವರದಿ ಪ್ರಕಾರ ಕಳೆದ ವರ್ಷ ಭಾರತವು ಚೀನಾವನ್ನ ಹಿಂದಿಕ್ಕಿ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ರಾಷ್ಟ್ರವಾಗಿ ಬೆಳೆದಿದೆ. ಗೃಹ ವ್ಯವಹಾರಗಳು ಮತ್ತು ಅಂಕಿಅಂಶ ಸಚಿವಾಲಯಗಳು ಈ ವರದಿಗೆ ಈವರೆಗೂ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿರಲಿಲ್ಲ. ಮೋದಿ ಸರ್ಕಾರ ಜನಗಣತಿ ನಡೆಸದೇ ಇರೋದ್ರಿಂದ ಏನೆಲ್ಲ ಆಗಿದೆ ಅಂತ ನೋಡೋಣ. 10 ವರ್ಷಗಳ ಜನಗಣತಿಯ ಮಾಹಿತಿ ಇಲ್ಲದೆ ಇರೋದ್ರಿಂದ ಆರೋಗ್ಯ, ಜನಸಂಖ್ಯಾಶಾಸ್ತ್ರ ಮತ್ತು ಆರ್ಥಿಕತೆಗೆ ಸಂಬಂಧಿಸಿದಂತಹ ಕನಿಷ್ಠ 15 ಇತರ ಪ್ರಮುಖ ಡೇಟಾ ಸೆಟ್ಗಳು ವಿಳಂಬ ಆಗಿದೆ. ಜೊತೆಗೆ ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಕಚೇರಿ NSSO ಸಮೀಕ್ಷೆಗಳ ಗುಣಮಟ್ಟದ ಮೇಲೆಯೂ ಇದು ಪರಿಣಾಮ ಬೀರಿದೆ. ನವೀಕರಿಸಿದ ಅಂಕಿಅಂಶಗಳ ಕೊರತೆಯಿಂದ ಮತ್ತು 2021ರಲ್ಲಿ ಜನಗಣತಿಯನ್ನ ನಡೆಸುವಲ್ಲಿ ಸರ್ಕಾರದ ವೈಫಲ್ಯದಿಂದಾಗಿ ಸುಮಾರು 10 ಕೋಟಿ ಜನರು ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಿಂದ ಅಂದ್ರೆ PDSಗಳಿಂದ ಹೊರಗುಳಿದಿದ್ದಾರೆ. ಕಾನೂನುಗಳ ಪ್ರಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ನಗರದಿಂದ 50% ಮತ್ತು ಗ್ರಾಮೀಣ ಪ್ರದೇಶದಿಂದ 75% ಜನಸಂಖ್ಯೆಯು PDS ವ್ಯಾಪ್ತಿಯೊಳಗೆ ಬರಬೇಕು. ಆಗ 80 ಕೋಟಿ ಜನ PDS ವ್ಯಾಪ್ತಿಯೊಳಗೆ ಇರ್ತಾರೆ.
ಈಗ ಜನಗಣತಿ ನಡೆಸಿದ್ರೆ ಸುಮಾರು 10 ಕೋಟಿ ಜನರು ಹೆಚ್ಚುವರಿಯಾಗಿ PDSನ ಫಲಾನುಭವಿಗಳಾಗಿ ಸೇರ್ಪಡೆಯಾಗ್ತಾರೆ. ಜನಗಣತಿ ನಡೆಸದೇ ಇರೋದ್ರಿಂದ MGNREGS Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಮೇಲೆಯೂ ಇದು ಪರಿಣಾಮ ಬೀರಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರವು ರಾಜ್ಯದ ಕುಟುಂಬಗಳು ಮತ್ತು ಕಾರ್ಮಿಕರ ಸಂಖ್ಯೆಯ ಆಧಾರದ ಮೇಲೆ ಪ್ರತಿ ರಾಜ್ಯಕ್ಕೆ ಇಂತಿಷ್ಟು ಹಣ ಅಂತ ನಿಗದಿಪಡಿಸಿರುತ್ತೆ. ಜನಗಣತಿ ಮಾಹಿತಿಯನ್ನ 10 ವರ್ಷಗಳಿಂದ ನವೀಕರಿಸದೇ ಇರೋದ್ರಿಂದ SC ST ಸಮುದಾಯಗಳ ಅಭಿವೃದ್ಧಿ, ವೃದ್ಧಾಪ್ಯ ವೇತನ ಮತ್ತು ಬಡವರಿಗೆ ವಸತಿಗಾಗಿ ವಿವಿಧ ಯೋಜನೆಗಳಿಗೆ ಹಣವನ್ನು ವಿನಿಯೋಗ ಮಾಡಲು ಸಹ ರಾಜ್ಯ ಸರ್ಕಾರಗಳು ಹೆಣಗಾಡ್ತಾ ಇವೆ. ಅರ್ಹ ಫಲಾನುಭವಿಗಳು ಕಲ್ಯಾಣ ಯೋಜನೆಗಳಿಂದ ಹೊರಗುಳಿಯದಂತೆ ನೋಡಿಕೊಳ್ಳುವ ಒತ್ತಡದಲ್ಲಿ ರಾಜ್ಯ ಸರ್ಕಾರಗಳು ತಮ್ಮದೇ ಆದಂತಹ ಡೇಟಾ ಸೆಟ್ಗಳನ್ನು ರಚಿಸಲು ಹಣವನ್ನ ಖರ್ಚು ಮಾಡುವಂತಹ ಸ್ಥಿತಿ ಬಂದಿದೆ. ಭಾರತದಂತಹ ದೇಶದಲ್ಲಿ ಜನಗಣತಿಯ ಮಾಹಿತಿಯು ಬಹಳ ನಿರ್ಣಾಯಕವಾಗಿದೆ. ಇದು ಜನಸಂಖ್ಯಾ ಪ್ರೊಫೈಲ್, ಲಿಂಗಾನುಪಾತ, ವಲಸೆ, ಕುಟುಂಬಗಳ ಆರ್ಥಿಕ ವೈವಿಧ್ಯೀಕರಣ ಮತ್ತು ನಗರೀಕರಣದ ವ್ಯಾಪ್ತಿ ಇತ್ಯಾದಿಗಳಲ್ಲಿನ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಅಲ್ಲದೆ ಬಡತನ ಮತ್ತು ಅಸಮಾನತೆಯನ್ನ ಅಂದಾಜು ಮಾಡಲಿಕ್ಕೆ ಯಾವುದೇ ಮಾದರಿ ಸಮೀಕ್ಷೆಗೆ ಈ ಜನಗಣತಿಯ ದತ್ತಾಂಶವು ಆಧಾರ ಮತ್ತು ಚೌಕಟ್ಟನ್ನು ರೂಪಿಸುತ್ತದೆ ಎಂದು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಡೆವಲಪ್ಮೆಂಟ್ ಸ್ಟಡೀಸ್ನ ಪ್ರೊಫೆಸರ್ ಎಂ ವಿಜಯ್ ಭಾಸ್ಕರ್ ಡೆಕ್ಕನ್ ಹೆರಾಲ್ಡ್ಗೆ ತಿಳಿಸಿದ್ದಾರೆ.